ನಮಸ್ಕಾರ. ಕ್ಯಾನ್ಸರ್ ಆರೈಕೆ ಮತ್ತು ನ್ಯೂಟ್ರಿಷನ್ ಮಹತ್ವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇದಕ್ಕೆ ಕಾರಣ ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿ ಹಾಗೂ ನಾವು ತೆಗೆದುಕೊಳ್ಳುವಂತಹ ಆಹಾರದ ಕ್ರಮದಿಂದಾಗಿ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಆರೋಗ್ಯದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈಗ ಎಲ್ಲರಲ್ಲಿಯೂ ಕೂಡ ಈ ಕ್ಯಾನ್ಸರ್ ಸಮಸ್ಯೆ ಅನ್ನೋದು ಕಾಡ್ತಾ ಇದೆ. ಹಾಗಾಗಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಪೌಷ್ಟಿಕ ಆಹಾರವನ್ನ ಸುಧಾರಿಸೋದು ಹೇಗೆ, ಶಕ್ತಿ, ಚೇತರಿಕೆ ಮತ್ತು ಸಮಗ್ರ ಆರೋಗ್ಯಕ್ಕೆ ಯಾವ ರೀತಿಯಾಗಿ ಬೆಂಬಲವನ್ನ ನೀಡಬೇಕು ಅನ್ನೋದರ ಕುರಿತಂತೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಹಾಗಾಗಿ ಬೆಂಗಳೂರಿನ ನಾರಾಯಣ ಹೆಲ್ತ್ ನ ರೇಡಿಯೇಷನ್ ಆಂಕಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ವಿಜೇತಾ ಜೆ ಅವರು ಇವತ್ತು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
Doctor, ನಾನು ಈಗಾಗಲೇ ಹೇಳ್ತಾ ಇರೋ ಹಾಗೆ ಈಗ ಇತ್ತೀಚಿನ ದಿನಗಳಲ್ಲಿ ಪ್ರೆಸೆಂಟ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಕ್ಯಾನ್ಸರ್ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ, ಎಲ್ಲರನ್ನ ಕೂಡ ಕಾಡ್ತಾ ಇದೆ ಈ ಕ್ಯಾನ್ಸರ್. ಹಾಗಾಗಿ ಕ್ಯಾನ್ಸರ್ ಅಂತ ಬಂದಾಗ ಅದರ ಒಂದು ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಇರಬೇಕು ಅನ್ನೋದು ಕೂಡ ನಾವು ಆಕ್ಚುಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಟ್ರೀಟ್ಮೆಂಟ್ ಸಮಯದಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ಈ ಒಂದು ನ್ಯೂಟ್ರಿಷಿಯಸ್ ಫುಡ್ ಅನ್ನೋದು, ಪೌಷ್ಟಿಕ ಆಹಾರ ಅನ್ನೋದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಮಹತ್ವ ವಹಿಸುತ್ತೆ ಅಂತ ಹೇಳಿ ಡಾಕ್ಟರ್.
ಓಕೆ, ಸೊ ಇದು ಕ್ಯಾನ್ಸರ್ ರೋಗಿಗಳು ಎರಡು ವಿಧವಾದ ಹೋರಾಟ ಮಾಡ್ತಾ ಇರ್ತಾರೆ. ಒಂದೇನಂತಂದ್ರೆ ಕ್ಯಾನ್ಸರ್ ಆಸ್ ಸಚ್ ಅಂತಂದ್ರೆ ಕ್ಯಾನ್ಸರ್ ಸೆಲ್ಸ್ ಬಾಡಿಯ ಪೌಷ್ಟಿಕಾಂಶ ಆಹಾರಗಳನ್ನ ಹೀರ್ಕೊಳ್ತಾ ಇರ್ತದೆ. ಸೊ ಅವರ ನಾರ್ಮಲ್ ಸೆಲ್ಸ್ಗೆ ಅಷ್ಟೊಂದು ಪೌಷ್ಟಿಕಾಂಶ ಹೋಗೋದಿಲ್ಲ. ಸೊ ಅದು ಒಂದು ರೀತಿಯ ಹೋರಾಟ. ಇನ್ನೊಂದು ಬಗೆಯ ಹೋರಾಟ ಏನಂತಂದ್ರೆ ಕ್ಯಾನ್ಸರ್ ಚಿಕಿತ್ಸೆಯ ಅಡ್ಡ ಪರಿಣಾಮಗಳು ತುಂಬಾ ಸ್ಟ್ರಾಂಗ್ ಆಗಿರ್ತದೆ. ಏನಂತಂದ್ರೆ ಹಸುವಾಗದೆ ಇರೋದು, ಅಥವಾ ವಾಂತಿ ಆಗೋದು, ಅಥವಾ ರೋಗ ನಿರೋಧಕ ಶಕ್ತಿಗಳು ಕಡಿಮೆ ಆಗೋದು, ಅಥವಾ ನುಂಗ್ಲಿಕ್ಕೆ ಕಷ್ಟ ಆಗೋದು, ಬಾಯಲ್ಲೆಲ್ಲ ಹುಣ್ಣುಗಳಾಗೋದು, ಇದೆಲ್ಲ ಇರ್ತದೆ. ಸೊ ಇದರಿಂದ ಆಗತ್ತೆ ಅಂತಂದ್ರೆ ಬಾಡಿಯ ಪೌಷ್ಟಿಕಾಂಶದ ರಿಕ್ವೈರ್ಮೆಂಟ್ ಏನಿರುತ್ತೆ, ಅಗತ್ಯಗಳು ತುಂಬಾ ಜಾಸ್ತಿ ಇರ್ತದೆ. ಅದರಿಂದ ಸೊ ಆಹಾರ ಮತ್ತು ಪೌಷ್ಟಿಕಾಂಶ ಊಟಗಳನ್ನು ಆಹಾರ ತಗೊಳ್ಳೋದು ತುಂಬಾ ತೀರಾ ಇಂಪಾರ್ಟೆಂಟ್ ಆಗತ್ತೆ. ಅದು ಕರೆಕ್ಟಾಗಿ ಊಟ ಮತ್ತು ಆಹಾರ ಹೋದ್ರೆ ಪೇಷಂಟ್ ಚೆನ್ನಾಗಿ ಕ್ಯಾನ್ಸರ್ ಇಂದನೂ ಗುಣಮುಖರಾಗ್ತಾರೆ. ಇನ್ನೊಂದೇನಂತಂದ್ರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಡ್ಡ ಪರಿಣಾಮಗಳನ್ನು ಅವ್ರು ಚೆನ್ನಾಗಿ ಸಹಿಸ್ಕೊಂಡು ನಂತರ ಗುಣಮುಖರಾಗೋದ್ರಲ್ಲಿ ತೀರಾ ಹೆಲ್ಪ್ ಮಾಡ್ತದೆ.
ಸೊ ನ್ಯೂಟ್ರಿಷಿಯಸ್ ಫುಡ್ ಅಂತ ಹೇಳೋದು ಈ ರೀತಿಯಾಗಿ ಅವಶ್ಯಕವಾಗುತ್ತೆ ಒಬ್ಬ ಪೇಷಂಟ್ಗೆ. ಓಕೆ, ಇನ್ನು ಪ್ರೋಟೀನ್ ಸೇವನೆ ಅಂತ ಬಂದಾಗ ಕ್ಯಾನ್ಸರ್ ರೋಗಿಗಳಿಗೆ ಮಸಲ್ ಎನರ್ಜಿ ಜೊತೆಗೆ ರಿಕವರಿಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡುತ್ತೆ ಡಾಕ್ಟರ್?
ಸೊ ನಮ್ಮ ನಾರ್ಮಲ್ ಜನ ಅಂತಂದ್ರೆ ಕ್ಯಾನ್ಸರ್ ರೋಗಿಗಳು ಅಲ್ಲದೆ ಇದ್ರೆ ಆಸ್ ಸಚ್ ಬಾಡಿಗೆ ಅರೌಂಡ್ 1.2 ಇಂದ 1.5 ಗ್ರಾಮ್ಸ್ ಪರ್ kg ಪ್ರತಿದಿನ ಇಷ್ಟು ಪ್ರೋಟೀನ್ ಅಂಶ ಹೋಗ್ಬೇಕಾಗತ್ತೆ. ಇದು ತಗೊಂಡ್ರೆ ನಮ್ಮ ಮಸಲ್ ಮಾಸು ಅಥವಾ ಬಾಡಿ ಎನರ್ಜಿ, ಬಾಡಿಯ ಪ್ರೋಟೀನ್ ರಿಕ್ವೈರ್ಮೆಂಟ್, ರೋಗ ನಿರೋಧಕ ಶಕ್ತಿ ಎಲ್ಲಗಳು ಪೂರೈಕೆ ಆಗ್ತದೆ ಇಷ್ಟು ತಗೊಂಡ್ರೆ. ಆದರೆ ಕ್ಯಾನ್ಸರ್ ಪೇಷಂಟ್ ಬಂದಾಗ ಅವರಿಗೆ ತೀರಾ ಸಿವಿಯರ್ ಕ್ಯಾಕೆಕ್ಸಿ ಅಂತ ಹೇಳ್ತೀವಿ. ಅಂದರೆ ಮಸಲ್ ಮಾಸ್ ಕಡಿಮೆ ಆಗೋದು, ತೀರಾ ಸಣ್ಣ ಆಗೋದು, ನೀವು ಕೆಲವೊಬ್ರನ್ನ ನೋಡಿರ್ತೀರ. ಸೊ ಈ ಥರ ಇರೋ ಪೇಷಂಟ್ಸ್ಗೆ ಅಂತಂದರೆ ಕ್ಯಾನ್ಸರ್ ಪೇಷಂಟ್ಸ್ಗೆ ಅರೌಂಡ್ 2 grams per kg body ವೆಯ್ಟ್ಗೆ ಇಷ್ಟು ಅಂದರೆ ಪ್ರೋಟೀನ್ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಇರ್ತದೆ. ಈಗ ಒಂದು 50 kg ಅಷ್ಟು ಪೇಷಂಟ್ ವೆಯ್ಟ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಅವರಿಗೆ ನಾರ್ಮಲ್ ಆಗಿದ್ದಿದ್ರೆ ಅವರಿಗೆ 60ರಿಂದ 75 ಗ್ರಾಮ್ ಅಷ್ಟು ಪ್ರೋಟೀನ್ ಬೇಕು ಪ್ರತಿದಿನ. ಆದರೆ ಕ್ಯಾನ್ಸರ್ ಪೇಷಂಟ್ ಇದ್ದಾಗ 50 kgಯ ಪೇಷಂಟ್ಗೆ ಅರೌಂಡ್ 100 ಗ್ರಾಮ್ ಅಷ್ಟು ಪ್ರೋಟೀನ್ ರಿಕ್ವೈರ್ಮೆಂಟ್ ಇರ್ತದೆ.
ಡಾಕ್ಟರ್, ಇನ್ನು ವೇ ಪ್ರೋಟೀನ್ ಐಸೋಲೇಟ್ ಅಂದ್ರೆ WPI ಅಂತ ಹೇಳಿ ಕರೀತಾರೆ. ಸೊ ಇದರ ಒಂದು ಪ್ರೋಟೀನ್ಗಳ ಪೂರಕವಾಗಿರುವಂತಹ ಪಾತ್ರ ಏನು ಅಂತ ತಿಳಿಸೋದಾದ್ರೆ ಡಾಕ್ಟರ್?
ತೀರಾ ಶುದ್ಧವಾದ ಪ್ರೋಟೀನ್ ವೇ ಪ್ರೋಟೀನ್ ಐಸೋಲೇಟ್ ಅನ್ನೋದು. ಸೊ ಅರೌಂಡ್ ಈಗ ಬೇರೆ ಆಹಾರ ತಗೊಂಡ್ರೆ ಪ್ರೋಟೀನ್ ಜೊತೆ ಬೇರೆ ಏನಾದರೂ ಇರ್ತದೆ, ಕಾರ್ಬೋಹೈಡ್ರೇಟ್ಸ್ ಅಥವಾ ಬೇರೆ ಏನಾದರೂ ಇರ್ತದೆ, ಫೈಬರ್ ಇರ್ತದೆ. ಬಟ್ ವೇ ಪ್ರೋಟೀನ್ ಐಸೋಲೇಟಲ್ಲಿ ಶುದ್ಧವಾದ ಪ್ರೋಟೀನ್ ಇರುತ್ತೆ. ಅರೌಂಡ್ 90%, ಮೋರ್ ದೆನ್ 90% ಅಷ್ಟು ಪ್ಯೂರ್ ಪ್ರೋಟೀನ್ ಇರ್ತದೆ. So cancer patient as such ಅವರಿಗೆ ಇಂಟೇಕ್ ಪುವರ್ ಇಂಟೇಕ್ ಇರ್ತದೆ. ಬಟ್ ಆ ಸ್ವಲ್ಪ ಇಂಟೇಕ್ ಟೈಮಲ್ಲಿ ಅವರು ಹೈ ಪ್ರೋಟೀನ್ ಇರೋದು ಫುಡ್ ತಗೊಂಡ್ರೆ ಅವರ ಬಾಡಿ ರಿಕ್ವೈರ್ಮೆಂಟು ಬೇಗ ಪೂರ್ತಿ ಆಗುತ್ತೆ. ಅಂತಂದರೆ ಕಡಿಮೆ ಕ್ವಾಂಟಿಟಿಯಲ್ಲೇ ಹೈ ಪ್ರೋಟೀನ್ ಅಷ್ಟು ನಾವು ಸಪ್ಲೈ ಮಾಡ್ಬೋದು. ಸೊ ಇನ್ಫ್ಯಾಕ್ಟ್ ಕ್ಯಾನ್ಸರ್ ಎಷ್ಟೊಂದು ರಿಸರ್ಚ್ ಆರ್ಟಿಕಲ್ಸ್ ಎಲ್ಲ ಇದೆ. ಸೊ ವೇ ಪ್ರೋಟೀನ್ ಐಸೋಲೇಟ್ ಜೊತೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಂಡಿರೋರು ಬೇಗ ಅಂತಂದರೆ ಜಾಸ್ತಿ ವಿದೌಟ್ ಮಚ್ ಸೈಡ್ ಎಫೆಕ್ಟ್ಸ್, ಅಡ್ಡ ಪರಿಣಾಮಗಳನ್ನು ಅಷ್ಟು ಇಲ್ದಿರ ಟ್ರೀಟ್ಮೆಂಟನ್ನು ಸಫಲವಾಗಿ ಮುಗಿಸ್ತಾರೆ ಮತ್ತು ಬೇಗ ಗುಣಮುಖ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ, ಹೆಚ್ಚಿರ್ತದೆ.
ಓಕೆ ಡಾಕ್ಟರ್, ಇನ್ನು ಕ್ಯಾನ್ಸರ್ ಪೇಷಂಟ್ ಅಂತ ಬಂದಾಗ ಅವರಿಗೆ ಹಸಿವು ಯಾವ ರೀತಿ ಆಗಿರುತ್ತೆ, ಹಸಿವಾದಾಗ ಯಾವ ರೀತಿಯಾದಂಥ ಫುಡ್ನ ಅವರು ಇಂಟೇಕ್ ಮಾಡಬಹುದು ಅಂತ ಹೇಳಿ?
ಸೊ ಈ ಥರ ಕ್ಯಾನ್ಸರ್ ಪೇಷಂಟ್ ಅವರಿಗೆ ಏನಂತಂದರೆ ಹಸಿವು ಕಡಿಮೆ ಆಗ್ತದೆ. ಒಂದು ಆ್ಯಸ್ ಸಚ್ ಕಾಯಿಲೆಯಿಂದನೂ ಹಸಿವು ಕಡಿಮೆ ಆಗ್ತದೆ. ಇನ್ನೊಂದು ಏನಂತಂದರೆ ನಾವು ಕೀಮೋಥೆರಪಿ, ರೇಡಿಯೇಷನ್ ಈ ಥರ ಕೊಟ್ಟಾಗ್ಲೂ ಅವರಿಗೆ ಹಸಿವು ತೀರಾ ಬಹಳ ಮಟ್ಟದಲ್ಲಿ ಕುಗ್ತಾ ಹೋಗ್ತದೆ. ಸೊ ಅದಕ್ಕೆ ನಾವೇನು ಆಗ್ಬೇಕಂತಂದರೆ ಬಟ್ ಅವರ ಊಟ ಮತ್ತು ಬಾಡಿ ವೆಯ್ಟ್ ಮೇಂಟೈನ್ ಆಗಬೇಕು. ಸೊ ಅದಕ್ಕೆ ನಾವು ಅದನ್ನು ಸ್ವಲ್ಪ ಮಾಡಿಫಿಕೇಶನ್ ಮಾಡಬೇಕಾಗುತ್ತೆ. ಈಗ ನಮಗೆ ನಿಮಗೆ ಎಲ್ಲ ದಿನಕ್ಕೆ 3 ಹೊತ್ತು ಊಟ ಅಂತ ಹೇಳ್ತೀವಿ. ಇವರಿಗೆ ನಾವು ಎಂತ ಮಾಡ್ಬೋದು ಅಂತಂದರೆ ದಿನಕ್ಕೆ ಒಂದು 5ರಿಂದ 6 ಸಲ ಅಂತಂದರೆ ಜಾಸ್ತಿ ಪ್ರತಿದಿನ ಜಾಸ್ತಿ ಸಲ ಊಟ ಕೊಡ್ಬೋದು, ಮತ್ತು ಕಡಿಮೆ ಪ್ರಮಾಣದಲ್ಲಿ ಕೊಡ್ಬೋದು ಈ ಥರ ಮಾಡಿದಾಗ. ಇದು ಒಂದು ರೀತಿ. ಮತ್ತು ಇನ್ನೊಂದು ಎಂತಂದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಅಷ್ಟು ಅವರಿಗೆ ಹಸಿವು ಸ್ವಲ್ಪ ಜಾಸ್ತಿ ಇರ್ತದೆ, ಆವಾಗ ಸ್ವಲ್ಪ ಹೈ ಪ್ರೋಟೀನ್ ಫುಡ್ನ ಕೊಡ್ಬೋದು.
ಓಕೆ ಡಾಕ್ಟರ್, ಇನ್ನು ಕ್ಯಾನ್ಸರ್ ಪೇಷಂಟ್ ಅಂತ ಬಂದಾಗ ಏನಾದರೂ ವಾಕರಿಕೆ ಆಗುವಂಥದ್ದು ಅಥವಾ ಟೇಸ್ಟ್ ಬದಲಾವಣೆ ಆಗುವಂಥದ್ದು ಆಗತ್ತಾ? If taste change ಆಯಿತು ಅಂತ ಹೇಳಿದ್ರೆ ಆ ಟೈಮ್ನಲ್ಲಿ ಈ ಸೈಡ್ ಎಫೆಕ್ಟ್ಸ್ಗೂ ಮೀರಿ ಯಾವ ರೀತಿಯಾದಂಥ ಫುಡ್ಡನ್ನು ಕೊಡಬೇಕು ಅಂತ?
ಸೊ ಟೇಸ್ಟ್ ಚೇಂಜ್ ಡೆಫಿನೆಟ್ಲಿ ಆಗುತ್ತೆ. ಎನಿ ಫಾರ್ಮ್ ಆಫ್ ಟ್ರೀಟ್ಮೆಂಟ್ ನೀವು ನೋಡಿರ್ತೀರ, ಒಂದು ಸ್ಲೈಟಾಗಿ ಒಂದು ಆ್ಯಂಟಿಬಯೋಟಿಕ್ ಹಾಕಿದ್ರೂ ಟೇಸ್ಟ್ ಅಲ್ಟರ್ಡ್ ಇರ್ತದೆ. ಸೊ ಪೇಷಂಟ್ಸ್ಗೆ ಅಷ್ಟೊಂದು ಮೋಟಿವೇಶನ್ ಇರೋದಿಲ್ಲ ತಿನ್ನೋದಕ್ಕೆ. ಸೊ ನಾವು ಏನು ಮಾಡ್ಬೋದು ಅಂದ್ರೆ, ಆಗಲೇ ಹೇಳ್ದಂಗೆ ಸ್ವಲ್ಪ ಲೆಮನ್ ವಾಟರ್ ಕೊಡ್ಬೋದು, ಅಥವಾ ಪುದೀನ ಕೊಡ್ಬೋದು, ಅಥವಾ ಹರ್ಬಲ್ ಟೀ, ಈ ಥರದ ಸ್ವಲ್ಪ ಅಪಟೈಸರ್ಸ್ ಸ್ವಲ್ಪ ಇನ್ಕ್ರೀಸ್ ಮಾಡೋ ಥರ ಫುಡ್ ಕೊಡ್ಬೋದು. ಮತ್ತು ಸೊ this is it. ಹಾಂ.
ಓಕೆ ಡಾಕ್ಟರ್, ಇನ್ನು ಪೌಷ್ಟಿಕ ಆಹಾರ ಅಂತ ಬಂದಾಗ ರೋಗ ನಿರೋಧಕ ಶಕ್ತಿಗೆ, ಇಮ್ಯುನಿಟಿ ಪವರ್ಗೆ ಇದು ಯಾವ ರೀತಿಯಾಗಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ?
ಸೊ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಯಾವ ರೀತಿ, ಯಾವುದರಿಂದ ಆಗುತ್ತೆ ಅಂತಂದರೆ, ರೋಗ ನಿರೋಧಕ ಸೆಲ್ಸ್ ಅಂತ ಹೇಳ್ತೀವಿ, ಅಂತಂದರೆ ಇಮ್ಯೂನ್ ಸೆಲ್ಸ್. ಸೊ ಈ ಸೆಲ್ಸ್ಗೆ ತುಂಬ ಅಗತ್ಯವಾಗಿರೋದು ಪ್ರೋಟೀನ್. ಸೊ ಇದನ್ನು ನಾವು ಕೊಡಬೇಕಾಗತ್ತೆ. ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ, ಇದು ತುಂಬ ಇಂಪಾರ್ಟೆಂಟು. ಇದರಲ್ಲಿ ಸ್ವಲ್ಪ ಆ್ಯಂಟಿ ಇನ್ಫ್ಲಮೇಟ್ರಿ ಶಕ್ತಿ ಇರ್ತದೆ. ಸೊ ಇದು ಬಿಟ್ಟು ಬೇರೆ antioxidants like vitamin E, C ಇಂಥದ್ದೆಲ್ಲ ಕೊಟ್ಟಾಗ ಬಾಡಿ ಬೇಗ ರಿಕವರಿ ಆಗುತ್ತೆ ಮತ್ತು ಇಮ್ಯುನಿಟಿ ಇಂಪ್ರೂವ್ ಆಗ್ತದೆ.
ಓಕೆ ಡಾಕ್ಟರ್, ಇನ್ನು ಕ್ಯಾನ್ಸರ್ ಪೇಷಂಟ್ನ ಟ್ರೀಟ್ಮೆಂಟ್ ಅಥವಾ ರಿಕವರಿಗೆ ಹೈಡ್ರೇಷನ್ ಎಷ್ಟು ಮುಖ್ಯ ಆಗತ್ತೆ, ಇದು ಯಾವ ರೀತಿಯಾಗಿ ಸೇವನೆ ಮಾಡಬೇಕು ಅಂತ ಹೇಳಿ?
ಕ್ಯಾನ್ಸರ್ ಹೈಡ್ರೇಷನ್ ತೀರಾ ತೀರಾ ಇಂಪಾರ್ಟೆಂಟ್. ನಾವು ಎಲ್ಲ ಪೌಷ್ಟಿಕಾಂಶವನ್ನು ಸಪ್ಲೈ ಮಾಡಿ ನೀರು ಅಥವಾ ಹೈಡ್ರೇಷನ್ ಕೊಡದೇ ಇದ್ದರೆ ತೀರಾ ಪ್ರಾಬ್ಲಮ್ ಆಗ್ತದೆ. ಸೊ ಮೊದಲನೇದು ಏನಂತಂದರೆ, ಈ ಪೇಷಂಟ್ಗಳಿಗೆ ವಾಂತಿ ಭೇದಿ ಆಗುವಂಥ ಚಾನ್ಸಸ್ ಇರ್ತದೆ ಟ್ರೀಟ್ಮೆಂಟ್ ಟೈಮಲ್ಲಿ. ಸೊ ಇದರಿಂದ ಬಾಡಿಯ ನೀರಿನ ಅಂಶ ಕಡಿಮೆ ಆಗುತ್ತೆ, ಅಂದರೆ ಹೈಡ್ರೇಷನ್ ಕಡಿಮೆ ಆಗ್ತದೆ. ಸೊ ಆದಷ್ಟು ನೀರಿನ ಅಂಶ ಕೊಡ್ತಾ ಇರಬೇಕು, ಸಪ್ಲೈ ಮಾಡ್ತಾ ಇರಬೇಕು. ಇನ್ನೊಂದು ಎಂತ ಅಂತಂದರೆ, ಈಗ ನಾವು ಇದೆಲ್ಲ ಪ್ರೋಟೀನ್ ಕೊಟ್ವಿ ಅಥವಾ ವಿಟಮಿನ್ಸ್ ಕೊಟ್ವಿ, ಸೊ ಇದನ್ನು ಅಬ್ಸಾರ್ಬ್ ಮಾಡ್ಬೇಕಂತಂದರೆ ಅತ್ಯಗತ್ಯ ನೀರು. ಓಕೆ, ಸೊ ಇದು ಅಬ್ಸಾರ್ಬ್ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ, ಮತ್ತು ಇದನ್ನು ಯಾವ ಆರ್ಗನ್ಸ್ಗೆ ಸಪ್ಲೈ ಮಾಡಬೇಕು ಅದಕ್ಕೆ ಕೂಡ ನೀರು ಇಂಪಾರ್ಟೆಂಟ್. ಸೊ ವಾಟರ್ ಇದ್ದರೆ ಅದು ಅಲ್ಲಿಗೆ ರೀಚ್ ಆಗುತ್ತೆ. ನಾವು ಬೇರೆ ಕೊಟ್ಟಿರೋ ಬೇರೆ ಪೌಷ್ಟಿಕಾಂಶಗಳು ಏನನ್ನ ಸಪ್ಲೈ ಮಾಡ್ತೀವಿ, ನೀರಿದ್ರೆ ಅದು ಅದರ ಜಾಗ ಸೇರ್ಕೊಳ್ತದೆ ಎಲ್ಲಿ ಬೇಕೋ ಅದು.
ಕೇರ್ ಟೇಕರ್ಸ್ ಅಂತ ಬಂದಾಗ ಕೂಡ ಕ್ಯಾನ್ಸರ್ ಪೇಷಂಟ್ ಅವರಿಗೆ ಒಂದು ಟ್ರೀಟ್ಮೆಂಟ್ ಕೊಡುವಂತಹ ರೀತಿ ಅಥವಾ ಅವ್ರನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೆ ಅನ್ನೋದು ಕೂಡ ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಅವರು ಯಾವ ರೀತಿಯಾಗಿ ಮನೆಯಲ್ಲೇ ಪೌಷ್ಟಿಕತೆಗೆ ಬೆಂಬಲವನ್ನ ನೀಡ್ಬೋದು ಡಾಕ್ಟರ್?
ಸೊ ಅವರು ಮನೆಯಲ್ಲಿ ಯಾವಾಗಲೂ ಸ್ವಲ್ಪ ಹೈ ಪ್ರೋಟೀನ್ ಇರುವಂಥ ಸ್ನ್ಯಾಕ್ಸ್ ರೆಡಿ ಇಡಬೇಕಾಗುತ್ತೆ. ಟೋಸ್ಟ್, ಫಾರ್ ಎಕ್ಸಾಂಪಲ್ ಟೋಸ್ಟ್ ಜೊತೆ ಒಂದು ಪೀನಟ್ ಬಟರ್ ಹಾಕಿ, ಅಂದರೆ ದಪ್ಪ ಲೇಯರ್ ಪೀನಟ್ ಹಾಕಿ, ಪೀನಟ್ ಬಟರ್ ಹಾಕಿ ಕೊಡ್ಬೋದು. ಅಥವಾ ಏನಂತಂದರೆ ಮೊಸರು ಜೊತೆ ಒಂದು ಹೈ ಪ್ರೋಟೀನ್ ಇರುವಂಥದ್ದು ಪೌಡರ್ ಮಿಕ್ಸ್ ಮಾಡಿ ಕೊಡ್ಬೋದು. ಸೊ ಪನ್ನೀರ್, ಚೀಸ್ ಇಂಥದ್ದೆಲ್ಲ ಕೊಟ್ಟಾಗ ಹೈ ಪ್ರೋಟೀನ್ ಇರ್ತದೆ. ಸೊ ಮನೆಯಲ್ಲಿ ಯಾವಾಗಲೂ ಸ್ವಲ್ಪ ರೆಡಿ ಆಗಿರಬೇಕು. ಮತ್ತು ಆಗಾಗ ಅವರಿಗೆ ಪೇಷಂಟಿಗೆ ಬೇಕಾಗುವಂಥದ್ದು ಟೇಸ್ಟ್, ಅವರಿಗೆ ಯಾವುದು ತುಂಬ ಇಷ್ಟ ಆಗ್ತದೆ ಆ ಥರ ಫುಡ್ ಜಾಸ್ತಿ ರೆಡಿ ಇಡ್ಬೋದು. ಅಥವಾ ಒಂದು ಸ್ವಲ್ಪ flavouring agents like sauce, ಈ ಮ್ಯಾರಿನೇಟ್ಸ್ ಇದೆಲ್ಲ ಮಾಡಿ ರೆಡಿ ಮಾಡಿ ಕೊಡ್ಬೋದು.
ಓಕೆ, ಸೊ ಡಾಕ್ಟರ್ ಹೇಳ್ತಾ ಇದ್ರಿ, ಇನ್ನು ಆ ಪೇಷಂಟ್ ಊಟ ಮಾಡುವಂತ ಸಮಯ ಆಗಿರಬಹುದು ಅಥವಾ ದಿನದಲ್ಲಿ ಎಷ್ಟು ಬಾರಿ ಅವರು ಊಟ ಮಾಡ್ತಾರೆ ಅನ್ನುವಂಥದ್ದು ಅವರ ಟ್ರೀಟ್ಮೆಂಟ್ಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡುತ್ತೆ ಡಾಕ್ಟರ್?
ಸೊ ನಾನು ಆಗಲೇ ಹೇಳಿದಂಗೆ ಮೂರು ಸಲ ಅಥವಾ ಎರಡು ಸಲ ನಾವೆಲ್ಲ ಊಟ ಮಾಡ್ದಂಗೆ ಅವ್ರಿಗೆ ಆಗೋದಿಲ್ಲ. ಸೊ ಅವರಿಗೆ ಹಸಿವು ಆಸ್ ಸಚ್ ಕಡಿಮೆ ಇರ್ತದೆ ಮತ್ತು ಬೇಗ ಹೊಟ್ಟೆ ತುಂಬಿದ ಫೀಲಿಂಗ್ ಆಗ್ತದೆ. ಸೊ ಅವ್ರು ಏನಂತಂದ್ರೆ ದಿನದಲ್ಲಿ ಒಂದು 5ರಿಂದ 6 ಸಲ, ಜಾಸ್ತಿ ಸಲ ಊಟ ಮಾಡ್ಬೋದು ಕಡಿಮೆ ಪ್ರಮಾಣದಲ್ಲಿ. ಅವ್ರಿಗೆ ಆಬ್ವಿಯಸ್ಲಿ ತುಂಬ ಜಾಸ್ತಿ ತಿನ್ನುವಷ್ಟು ಸ್ಟ್ರೆಂತ್ ಇರೋದಿಲ್ಲ, ಅಪೆಟೈಟ್ ಕೂಡ ಇರೋದಿಲ್ಲ. ಸೊ ಅಷ್ಟೇ ಅಲ್ಲ, ಆಮೇಲೆ ಬೆಳಗ್ಗೆ ಮತ್ತು ಮಧ್ಯಾಹ್ನದ ಹೊತ್ತು ಸ್ವಲ್ಪ ಅವರಿಗೆ ಅಪೆಟೈಟ್ ಇಂಪ್ರೂವ್ಡ್ ಇರ್ತದೆ. ಯಾಕಂತಂದರೆ ಲಾಂಗ್ ಅವರ್ಸ್ ಫಾಸ್ಟಿಂಗ್ ಆಗಿರ್ತದೆ ನೈಟಲ್ಲಿ. ಸೊ ಆ ಟೈಮಲ್ಲೇ ಅವರು ಅದನ್ನು, ಆ ಟೈಮ್ನ ನಾವು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಹೈ ಪ್ರೋಟೀನ್, ಆಗಲೇ ನಾವೆಲ್ಲ ಮಾತಾಡ್ದಂಗೆ ಯಾವ್ದ್ಯಾವ್ದು high protein, whey protein, milk shake ಇದೆಲ್ಲ ರೆಡಿ ಇಟ್ಟಾಗ ಅವ್ರಿಗೆ ಅವರ ಬಾಡಿಯ ಪ್ರೋಟೀನ್ ರಿಕ್ವೈರ್ಮೆಂಟ್ಸ್ ಮತ್ತು ಎನರ್ಜಿ ರಿಕ್ವೈರ್ಮೆಂಟ್ಸು ಫುಲ್ಫಿಲ್ ಆಗುತ್ತೆ.
ಓಕೆ ಡಾಕ್ಟರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಅಂತ ಹೇಳಿದ್ರೇನೆ ಸಾಕಷ್ಟು ಜನ ಭಯ ಬೀಳ್ತಾ ಇದ್ದಾರೆ. ಕ್ಯಾನ್ಸರ್ ಅಂತ ಹೇಳಿದ್ರೆ ಒಂದು ರೀತಿ ಮಾರಣಾಂತಿಕವಾದದ್ದು, ಇದರಿಂದ ಕ್ಯೂರ್ ಆಗೋದೇ ಇಲ್ಲ, ಅವರದೇ ಆಗಿರುವಂತಹ ಒಂದು ಅಸಂಪ್ಷನ್ಸ್ ಅವರ ಬಳಿ ಇದೆ. ಸೊ ಇದರಿಂದ ಆಚೆ ಬರುವಂಥದ್ದು ಹೇಗೆ ಡಾಕ್ಟರ್?
ಇದಕ್ಕೆ ಒಂದು ಏನಂತಂದರೆ ಎಜುಕೇಷನ್ ಇರಬೇಕು. ಓಕೆ, ಸೊ ನಮಗೆ ಏನೇ ತೊಂದರೆ ಬರಲಿ ಎಲ್ಲ ಅಂತಂದರೆ ನಮ್ಮ ಈ ಭೂಮಿ ಮೇಲೆ ಅವರಿಗೇನೆ ತೊಂದರೆ ಆಗಿದೆ ಅಂತ ಅಂದ್ಕೊಳ್ಬಾರ್ದು. ಸೊ ಎಲ್ಲ ಥರ ಕ್ಯಾನ್ಸರ್ದನ್ನು ಸ್ಟಡೀಸ್ ಆಗಿದೆ. ಓಕೆ, ಸೊ ಅವೇರ್ನೆಸ್ ಇರಬೇಕು that you have to meet a doctor, consult a doctor, ಅದು ಒಂದು ಅವೇರ್ನೆಸ್ ಇರಬೇಕು. ಮತ್ತು ಒಂದು ಒಳ್ಳೆ ಕ್ವಾಲಿಫೈಡ್ ಡಾಕ್ಟರ್ನ ಮೀಟ್ ಮಾಡಿದಾಗ ಅವರಿಗೆ ಆಪ್ಷನ್ಸ್, ಟ್ರೀಟ್ಮೆಂಟ್ ಆಪ್ಷನ್ಸ್ ಇರ್ತದೆ. ಸೊ ಎಲ್ಲ ಕ್ಯಾನ್ಸರ್ ಅಂದಿದ ತಕ್ಷಣ ಅದು ಡೆತ್, ಸಾವಿಗೆ ಈಕ್ವಲ್ ಆಗೋದಿಲ್ಲ. ಈಗ ಎಷ್ಟೊಂದು ಜನ ಪೇಷಂಟ್ಸು ಅದರಿಂದ ಕ್ಯೂರ್ ಆಗ್ತಾರೆ ಮತ್ತು ಫಾಲೋಅಪ್ ಬರ್ತಾರೆ. 5 ವರ್ಷ, 10 ವರ್ಷ, ಈ ಥರ 15-20 ಇಯರ್ಸಿಂದ ಫಾಲೋಅಪ್. ಆಗ ಇನ್ನೂ ಸೈಡ್ ಎಫೆಕ್ಟ್ ಸ್ವಲ್ಪ ಜಾಸ್ತಿ ಇತ್ತು. ಸೊ ಅದನ್ನೇ ಕಂಪ್ಲೀಟ್ ಮಾಡಿಕೊಂಡು, ಅದನ್ನೇ ಫೇಸ್ ಮಾಡಿಕೊಂಡು ಈಗ ಫಾಲೋಅಪ್ ಬಂದು ಚೆನ್ನಾಗಿರೋರು ಎಷ್ಟೊಂದು ಜನ ಇದ್ದಾರೆ.
ಓಕೆ ಡಾಕ್ಟರ್, ಹೇಳ್ತಾ ಇದ್ರಿ ಈ ರೀತಿ ಅಪ್ರೋಚ್ ಮಾಡಬೇಕು ಅಂತ ಹೇಳಿ. ಈಗ ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇದ್ದಾಗ ಕ್ಯಾನ್ಸರ್ ಸಮಸ್ಯೆ ಅಂತ ಹೇಳಿ ಗೊತ್ತಾಗೋದಿಲ್ಲ, ಅದಾದ ನಂತರದಲ್ಲಿ ಅವರಿಗೆ ಕ್ಯಾನ್ಸರ್ ಸಮಸ್ಯೆ ಇದು ಅಂತ ಹೇಳಿ ಗೊತ್ತಾಗತ್ತೆ. ಸೊ ಏನಾದರೂ ಲೇಟರ್ ಆನ್ ಅದು ತೀರಾ ಏನಾದರೂ ಕಾಂಪ್ಲಿಕೇಶನ್ ಫೇಸ್ ಮಾಡಬೇಕಾಗತ್ತೆ ಹೇಗೆ ಅಂತ ಹೇಳಿ?
ಅಂದರೆ ಲೇಟರ್ ಸ್ಟೇಜ್ ಬಂದಿದೆ ಅಂತ, ಸಿವಿಯರ್ ಆದಾಗ.
ಸಿವಿಯರ್ ಆದಾಗ.
ಸೊ ಬಾಡಿ ಹೇಗೆ ಅಂತಂದರೆ ಎಲ್ಲಿ ಕ್ರಿಟಿಕಲ್ ಪಾರ್ಟ್ಸ್ ಇದೆ, ಲೈಕ್ ವಾಯ್ಸ್ ಬಾಕ್ಸ್, ಈ ಥರ ಲ್ಯಾರಿಂಗ್ಸ್ ಅಂತ ಹೇಳ್ತೀವಿ, ತೀರಾ ಕ್ರಿಟಿಕಲ್ ಇರೋ ಜಾಗದಲ್ಲಿ ಬಂದಾಗ ಅದು ಬೇಗ ಸಿಂಪ್ಟಮ್ಸ್ ಕೊಡ್ತದೆ. ಆಗ ಪೇಷಂಟ್ ಬರ್ತಾರೆ. ಓಕೆ, ಸೊ ಎಲ್ಲಿ ಅಂದರೆ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಲಂಗ್ ಇರ್ಬೋದು, ಪ್ರಾಸ್ಟೇಟ್ ಇರ್ಬೋದು, ಅದಕ್ಕೆಲ್ಲ ಏನಂತ ಬ್ರೆಸ್ಟ್ ಇರ್ಬೋದು, ಕೆಲವೊಂದು ಚಿಕ್ಕ ಲಂಪೆಲ್ಲ ಕೈಗೆ ಸಿಗೋದಿಲ್ಲ, ಗೊತ್ತಾಗೋದಿಲ್ಲ. ಸೊ ಇಂಥವರಿಗೆಲ್ಲ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಎಲ್ಲ ಇರ್ತದೆ. ಸೊ ಆ್ಯನ್ಯುಯಲ್ ಹೆಲ್ತ್ ಚೆಕ್ಸಲ್ಲಿ ಬ್ರೆಸ್ಟ್ ಮ್ಯಾಮೋಗ್ರಾಮ್ ಮಾಡಿಸ್ಬೋದು ಅಥವಾ ಪ್ಯಾಪ್ಸ್ಮಿಯರ್ ಮಾಡಿಸ್ಬೋದು. ಸೊ ಚೆಸ್ಟ್ ಎಕ್ಸ್ರೇಯಲ್ಲಿ ಕೆಲವೊಂದ್ಸಲಿ ಲಂಗ್ ಕ್ಯಾನ್ಸರ್ ಡಿಟೆಕ್ಟ್ ಆಗುತ್ತೆ. ಸೊ ಈ ಥರ ಅರ್ಲಿ ಡಯಾಗ್ನೋಸಿಸ್ ಮಾಡ್ಲಿಕ್ಕೂ ಎಷ್ಟೊಂದು ಟೆಸ್ಟ್ಗಳಿದೆ. ಇದನ್ನು ರುಟೀನ್ ಅವರ ಹೆಲ್ತ್ ಚೆಕ್ಕಲ್ಲಿನೂ ಮಾಡಿಸ್ಕೊಳ್ಬೋದು.
ಓಕೆ, ಸೊ ಇನ್ನು ಕ್ಯಾನ್ಸರ್ ಅಂತ ಬಂದಾಗ ನಾವು ನೋಡಿದ್ವಿ ಸಾಕಷ್ಟು ಟೈಪ್ಸ್ ಇದೆ. ಸೊ ಅದರಲ್ಲಿ ನೋಡ್ತಾ ಹೋಗೋದಾದ್ರೆ ಯಾವುದಾದ್ರೂ ಮೋಸ್ಟ್ ಡೇಂಜರಸ್ ಒನ್ ಅಂತ ಹೇಳೋದಾದ್ರೆ ಯಾವ ಟೈಪ್ ಅಂತ ಹೇಳ್ಬೋದಾ doctor?
So most dangerous type ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ, ಯಾಕಂತಂದ್ರೆ ಎನಿ ಕ್ಯಾನ್ಸರ್ ಯಾವುದಾದ್ರೂ ಇಗ್ನೋರ್ ಮಾಡಿ ಆಯ್ತಾ, ಅದು ಕೊನೆಗೆ ಲೈಫ್ ಥ್ರೆಟ್ನಿಂಗ್ ಆಗೋಗ್ಬಿಡುತ್ತೆ.
It will be dangerous, yeah.
ಸೊ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಜನರಿಗೆ ಗೊತ್ತಿರಬೇಕು ಅಂತಂದ್ರೆ which they can avoid, which they can avoid to go into higher stages, ಅದು ಗೊತ್ತಾಗಬೇಕು. ಲೈಕ್ ಬ್ರೆಸ್ಟ್ ಕ್ಯಾನ್ಸರ್, ಏನಾದರೂ ಲಂಪ್ ಇತ್ತು ಬ್ರೆಸ್ಟಲ್ಲಿ, ಸೊ ಆಮೇಲೆ ಇದೆಲ್ಲ ಸ್ವಲ್ಪ ಕಾಮನ್ ಆಗಿ ಕಾಣಿಸುವಂಥ ಕಾಯಿಲೆ. Okay, so at least common ಆಗಿ ಕಾಣಿಸುವಂಥ ಕಾಯಿಲೆ ಮತ್ತು ಬೇಗ ಯಾವುದನ್ನ ಟ್ರೀಟ್ ಮಾಡ್ಬೋದು, ಗುಣಮುಖರಾಗಿ ಮಾಡ್ಬೋದು, ಚಿಕಿತ್ಸೆ ತುಂಬ ಚೆನ್ನಾಗಿ ಅವೈಲಬಲ್ ಇದೆ. ಈ ಥರ ಕಾಯಿಲೆಗಳನ್ನ ನಾವು ಇಗ್ನೋರ್ ಮಾಡ್ಬೋದು. ಎಷ್ಟೊಂದು ಜನ ನಾವು ನೋಡ್ತೇವೆ ಬ್ರೆಸ್ಟ್ ಕ್ಯಾನ್ಸರ್ ತೀರಾ ಅಡ್ವಾನ್ಸ್ ಸ್ಟೇಜಲ್ಲೂ ಬರ್ತಾರೆ. It is a simple area, ನೋಡಿದ್ರೆ ಮುಟ್ಟಿದ್ರೆ ಗೊತ್ತಾಗ್ತದೆ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ಸೊ ಅದು 1 ವೀಕ್ 2 ವೀಕ್ಸ್ ನೋಡಿ, ಅದು more than a month definitely ignore ಮಾಡಬಾರ್ದು. ಸೊ ಅದಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಮತ್ತು ಸರ್ವೈಕಲ್ ಕ್ಯಾನ್ಸರ್ ಅಂತ ಸ್ವಲ್ಪ ಏಜ್ ಆಗಿರೋ 40+ ಹೆಣ್ಮಕ್ಳಲ್ಲಿ ಆಗ್ಬೋದು. ಅವರಿಗೆ ಸಿಂಪಲ್ ಟೆಸ್ಟ್ ಇದೆ, ಪ್ಯಾಪ್ಸ್ಮಿಯರ್ ಅಂತ. ಒಂದು 5 ವರ್ಷಕ್ಕೆ ಒಂದ್ಸಲಿ ಮಾಡಿಸಿದ್ರು ಇದು ನಡೆಯುತ್ತೆ. So pap smear, so breast cancer, cervical cancer ಇದೆಲ್ಲ ತುಂಬ ಎಫೆಕ್ಟಿವ್ ಟ್ರೀಟ್ಮೆಂಟ್ ಇದೆ. ಸೊ ಅದಕ್ಕೆ ಆಮೇಲೆ ಇದು ಕಾಮನ್ಲಿ ಫೌಂಡ್ ಕ್ಯಾನ್ಸರ್ಸ್, ಸೊ ಇದನ್ನು ನಾವು ಮಿಸ್ ಮಾಡಬಾರ್ದು.
ಸೊ ಡಾಕ್ಟರ್, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ನೀವು ಹೇಳ್ತಾ ಇದ್ರಿ. ಸೊ ಸಾಕಷ್ಟು ಜನಕ್ಕೆ ಅದು ಲಂಪ್ ರೀತಿ ಇದ್ದಾಗ ಏನೋ ಒಂದು ಡೇಂಜರಸ್ ಅಂತ ಹೇಳಿ ಗೊತ್ತಾಗೋದಿಲ್ಲ, ಅಥವಾ ನಂತರದಲ್ಲಿ ಹೋಗಿ ಅವರು ಆಪರೇಟ್ ಮಾಡಿ ತೆಗೆಸ್ತಾರೆ ಅಂತಾನೆ ಅನ್ಕೊಳ್ಳೋಣ. ಆಗ ಅವ್ರು ಏನು ಸಮಸ್ಯೆ ಇಲ್ಲ, ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಈ ರೀತಿ ಆಗತ್ತೆ ಅಂತ ಹೇಳಿ ಡಾಕ್ಟರ್ ಹೇಳಿರೋದನ್ನ ನಾವು ಸಾಕಷ್ಟು ಜನ ಕೇಳಿರ್ತೀವಿ. ಬಟ್ ಲೇಟರ್ ಆನ್ ಅದೇ ರೀತಿ ಮತ್ತೆ ಅವರಿಗೆ ಲಂಪ್ಗಳು ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ಅದೇನಾದ್ರೂ ಸಮಸ್ಯೆ ಆಗ್ಬೋದಾ ಹೇಗೆ ಅಂತ ಹೇಳಿ?
ಸೊ ಬ್ರೆಸ್ಟ್ ಲಂಪ್ನ ನಾವು ಜಸ್ಟ್ ಬ್ರೆಸ್ಟ್ ಲಂಪ್ ಇದೆ ಅಂತ ಅಂದ್ಕೊಳ್ಳಿ, ಒಂದು ಪೇಷಂಟ್ ಬಂದರೆ ನಾವು ಅದನ್ನು ಕ್ಯಾನ್ಸರ್ ಅಂತಲೇ ಮೈಂಡಲ್ಲಿ ಇಟ್ಕೊಂಡು, ಇದು ಡೆಫಿನೆಟ್ಲಿ 100% ಕ್ಯಾನ್ಸರ್ ಅಂತಲೇ ಮೈಂಡಲ್ಲಿ ಇಟ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಡಬೇಕು. ಏನು ಫಸ್ಟ್ ಟ್ರೀಟ್ಮೆಂಟು? ಸರ್ಜರಿ ಮಾಡಿ ತೆಗಿತಾರೆ. So it is that common, breast cancer is so common that any lump breast ಅಲ್ಲಿ ಬಂತು ಅಂತಂದರೆ ನಾವು ಅದನ್ನು ಮೈಂಡಲ್ಲಿ ಕ್ಯಾನ್ಸರ್ ಅಂತ ಅಂದ್ಕೊಂಡೇ ಆಪ್ರೇಟ್ ಮಾಡಿ ತೆಗಿಬೇಕಾಗ್ತದೆ. ಸೊ ಅದು ತೆಗೆದ ನಂತರ ಏನು ಲ್ಯಾಬಿಗೆ ಕಳಿಸ್ತೀವಿ, ಹಿಸ್ಟೋಪ್ಯಾಥಾಲಜಿ ನೋಡಿ ಚೆಕ್ ಅದರಲ್ಲಿ ಅಂತಂದರೆ ಸೂಕ್ಷ್ಮದರ್ಶಕದಲ್ಲಿ ಅದನ್ನು ಮೈಕ್ರೋಸ್ಕೋಪ್ ಅಂಡರಲ್ಲಿ ನೋಡ್ತಾರೆ, ಏನಾದರೂ ಅಬ್ನಾರ್ಮಲ್ ಸೆಲ್ಸ್ ಇದೆಯಾ ಅಥವಾ it simple abnormalities, hormone related abnormalities ಅಥವಾ ಕ್ಯಾನ್ಸರ್ ಥರ ಏನಾದರೂ ಚೇಂಜಸ್ ಇದೆಯಾ ಅಂತ ಹೇಳಿ. ಸೊ ಕ್ಯಾನ್ಸರ್ ಥರ ಚೇಂಜಸ್ ಇದ್ದರೆ ಅವರು ಲ್ಯಾಬ್ ಒಳ್ಳೆ ಲ್ಯಾಬಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಒಳ್ಳೆ ಲ್ಯಾಬಲ್ಲಿ ಹೋದಾಗ ಕ್ಯಾನ್ಸರ್ ಥರ ಯಾವ ಥರ ಸ್ವಲ್ಪ ಜಾಗ ಇದ್ರೂ ಅದನ್ನು ಕ್ಯಾನ್ಸರ್ ಅಂತ ಲೇಬಲ್ ಮಾಡಿ ಕಳಿಸ್ತಾರೆ. ಅದನ್ನು ಕ್ಯಾನ್ಸರ್ ಅಕಾರ್ಡಿಂಗ್ ಟ್ರೀಟ್ಮೆಂಟ್ ಹೋಗುತ್ತೆ, ಕೀಮೋ ಅಥವಾ ರೇಡಿಯೇಷನ್ ಇದೆಲ್ಲ ಇರುತ್ತೆ. ಬಟ್ ಅವರೇ ಕೊಟ್ಟಿರ್ತಾರೆ, ಹಾರ್ಮೋನ್ ರಿಲೇಟೆಡ್ ಚೇಂಜಸ್ ಇರ್ಬೋದು ಅಥವಾ ಸಿಂಪಲ್ ಇದಿರ್ಬೇಕು, ಬಿನೈನ್ ಟ್ಯೂಮರ್ಸ್ ಅಂತ ಹೇಳ್ತೀವಿ, ಆ ಥರ ಇರ್ಬೋದು. ಆ ಥರ ಬಂತು ಅಂತಂದ್ರೆ ಜನರಲಿ ಬೇಕಾಗೋದಿಲ್ಲ. ಬಟ್ ನೀವೇ ಯೋಚನೆ ಮಾಡಿ, ಸ್ವಲ್ಪ ಬಿನೈನ್ ಟ್ಯೂಮರ್ಸ್ ಅಂದರೆ ಹಾರ್ಮೋನ್ ಚೇಂಜಸ್ಸಿಂದ ಒಂದ್ಸಲಿ ಬಂದಿದೆ, ಹಾರ್ಮೋನ್ ಚೇಂಜಸ್ ಇದ್ದೇ ಇರ್ತದಲ್ಲ ಅದೇ ಪೇಷಂಟಲ್ಲಿ, ಸೊ ಮತ್ತೆ ಬರುವಂಥ ಚಾನ್ಸಸ್ಸು ಇರ್ಬೋದು. ಬಟ್ ಅದು ನನ್ನ ಮುಂಚೆನೂ ಆ ಥರ ಬಂದಿತ್ತು, ಇವಾಗಲೂ ಅದೇ ಅಂತ ಪೇಷಂಟೇ ಡಿಸೈಡ್ ಮಾಡಬಾರ್ದು, ಅವರು ಡಾಕ್ಟರ್ಗೆ ತೋರಿಸ್ಬೇಕು. ಹಾಂ, ಸೊ ಮುಂಚೆ ಹಾರ್ಮೋನ್ ಚೇಂಜಸ್ ಅಲ್ಲಿ ಲಂಪ್ ಬಂದಿರ್ಬೋದು, ಬಟ್ ಈಗ ಟ್ಯೂಮರ್ ಆಗಿನೂ ಬಂದಿರ್ಬೋದು, ಆ ಥರ ಚಾನ್ಸಸ್ಸು ಇರ್ತದೆ.
ಓಕೆ, ಚಾನ್ಸಸ್ಸು ಇರತ್ತೆ.
ಹಾಂ ಹಾಂ.
ಓಕೆ, ಸೊ ಡಾಕ್ಟರ್, ಇನ್ನು ಸಾಕಷ್ಟು ಜನಕ್ಕೆ ಅಂದ್ರೆ ಕ್ಯಾನ್ಸರ್ ಅಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಒಂದು ರೀತಿ ಭಯ ಇರುತ್ತೆ ಅಂತ ಹೇಳಿ. ಸೊ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಹೇಗೆ ಡಾಕ್ಟರ್?
ಸೊ ಅವೇರ್ನೆಸ್ ಏನಂತಂದರೆ ಈ ರೀತಿ TV programmes ಅಥವಾ ರೇಡಿಯೋ ಪ್ರೋಗ್ರಾಮ್ಸ್ ಮತ್ತು ಇನ್ನೊಂದು ನ್ಯೂಸ್ ಪೇಪರ್ಸಲ್ಲೆಲ್ಲ ಆ್ಯಡ್ಸ್ ಬರ್ತಾ ಇರ್ತದೆ. I know it. So ಎಷ್ಟೊಂದು ಏನಂತಂದರೆ ಕಮರ್ಷಿಯಲ್ ಇಂಟ್ರೆಸ್ಟಲ್ಲೂ ಇರ್ತದೆ ಆ ಹಾಸ್ಪಿಟಲ್ಸ್ದು ಅಥವಾ ಏನ ಈ ಥರ. ಬಟ್ ಮೋರ್ ದೆನ್ ಇಂಪಾರ್ಟೆಂಟ್ ನಮಗೇನಂತಂದರೆ ಈ ಥರ ಇಷ್ಟು ಹಾಸ್ಪಿಟಲ್ಸ್ ಇದೆ, ಇಷ್ಟು ಕಡೆ ನಾವು ಟ್ರೀಟ್ಮೆಂಟ್ ತೊಗೊಳ್ಬೋದು, ಓಕೆ, ಅದು ಒಂದು ಗೊತ್ತಾಗಬೇಕು. ಇನ್ನೊಂದು ಏನಂತಂದರೆ ನಾವು ಕೆಲವೊಂದ್ಸಲಿ ಶೀತ, ಗಂಟ್ಲು ನೋವು ಅಂತ ಹೇಳಿ ಡಾಕ್ಟರ್ಸ್ ಹತ್ರ ಹೋಗ್ತೇವೆ, ಬೇಸಿಕ್ ಡಾಕ್ಟರ್ಸ್ ಹತ್ರ. ಸೊ ಅವ್ರ ಹತ್ರ ಹೋದ ನಂತರನೂ ಸಿಮ್ಟಮ್ಸ್ ಕಡಿಮೆ ಆಗ್ತಾ ಇಲ್ಲ, ಆ ಥರ ಅಥವಾ ಸಿಮ್ಟಮ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಈ 2 ವೀಕ್ಸ್ಗಿಂತ 3 ವೀಕ್ಸ್ಗಿಂತ ಜಾಸ್ತಿ ತನಕ ಕಾಫ್ ಇದೆ, ಅಥವಾ ಕುತ್ತಿಗೆಯಲ್ಲಿ ಏನಾದರೂ ಗೆಡ್ಡೆ ಥರ ಕಾಣಿಸ್ಕೊಳ್ತಿದೆ, ಅದು ಕಡಿಮೆ ಆಗ್ತಾ ಇಲ್ಲ, ಎಲ್ಲ ಆ್ಯಂಟಿಬಯೋಟಿಕ್ಸ್ ಟ್ರೈ ಮಾಡಿ ಆಗಿದೆ, 2-3 ಜನ ಡಾಕ್ಟರ್ಸ್ ಹತ್ರ ತೋರಿಸಿದ್ದೀವಿ, ಕಡಿಮೆ ಆಗ್ತಾ ಇಲ್ಲ, ಆ ಥರ ಇದ್ದಾಗ ಅವರು ಆಂಕಾಲಜಿಸ್ಟ್ ಹತ್ರ ತೋರಿಸ್ಕೊಳ್ಬೇಕಾಗತ್ತೆ. ಇದು ತೀರಾ ಇಂಪಾರ್ಟೆಂಟು. ಮೇಯ್ನಾಗಿ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಓ ಅಲ್ಲಿ ತೋರಿಸಿದ್ದೀನಲ್ವಾ ಅಂತ ಹೇಳ್ಬಿಟ್ಟು, ಆ ಥರ ಅಲ್ಲ. ಸೊ ಸೊ ಇನ್ಫೆಕ್ಷನ್ಗೆ ನಮಗೆ ಬೇಸಿಕಲಿ ಟೆಸ್ಟ್ ಮಾಡೋದಿಲ್ಲ, ಜನರಲಿ ಹಾಗೆ ಬರೆದು ಕಳಿಸಿರ್ತೀವಿ ಆ್ಯಂಟಿಬಯೋಟಿಕ್ಸು ಅದು ಇದು ಎಲ್ಲ. ಬಟ್ ಅದು ಕಡಿಮೆ ಆಗ್ತಾ ಇಲ್ಲ, ರೆಸ್ಪಾಂಡ್ ಆಗ್ತಾ ಇಲ್ಲದೆ ಇದ್ದಾಗ ಇನ್ನೊಂದು ಫರ್ದರ್ ಟೆಸ್ಟ್ ಮಾಡಿ ಏನಾದರೂ ಟ್ಯೂಮರ್ಸಾ ಅಲ್ವಾ ಅಂತ ಹೇಳಿ ರೂಲ್ ಔಟ್ ಮಾಡಬೇಕಾಗ್ತದೆ.
ಓಕೆ ಡಾಕ್ಟರ್, ಇನ್ನು ಕ್ಯಾನ್ಸರ್ ಅಂತ ಪೇಷಂಟ್ಗಳು ಬಂದಾಗ ಆ ಕ್ಯಾನ್ಸರ್ನ ಬೇಸಿಕ್ ಟ್ರೀಟ್ಮೆಂಟ್ ಪ್ರೊಸೆಸ್ ಯಾವ ರೀತಿ ಸ್ಟಾರ್ಟ್ ಆಗಬಹುದು ಅಂತ ಹೇಳಿ ಏನಾದರೂ ಹೇಳ್ಬೋದಾ, ಅಥವಾ ಡಿಫ್ರೆಂಟ್ ಕೈಂಡ್ಸ್ ಇರುತ್ತಾ?
ಹಾಂ, ಸೊ ಇದು ತೀರಾ ಇಂಪಾರ್ಟೆಂಟ್ ಕ್ವೆಶನ್. ಯಾವುದಾದ್ರೂ ಪೇಷಂಟ್ ಯಾಕೆ ಬರೋದಿಲ್ಲ ಆಂಕಾಲಜಿಸ್ಟ್ ಹತ್ರ, ಅದು ಕೇಳಬೇಕು ನೀವು.
ಹೌದು. ಹಾ ಹಾ
ಯಾಕೆ ಅಂತಂದರೆ ನಾವು ತುಂಬ ಟೆಸ್ಟ್ಗಳು ಬರಿತೇವೆ. ಓಕೆ, ಕೆಲವೊಮ್ಮೆ ಹೇಗಿರುತ್ತೆ ಅಂತಂದರೆ ಟೆಸ್ಟ್ಗಳು ಮುಗಿಸೋದೇ ಒಂದು ತಿಂಗಳಾಗ್ಬಿಡ್ತದೆ. ಓಕೆ, ಸೊ ಈಗ ಹೇಗೆ ಅಂತಂದರೆ cancer treatment is not so simple. Okay, ಅವರಿಗೆ ಫಸ್ಟು ಬಯೋಪ್ಸಿ ಮಾಡ್ತೀವಿ ಅಂತಂದರೆ ಎಲ್ಲಿ ಕಾಯಿಲೆ ಇದೆ ಅಲ್ಲಿಂದ ಒಂದು ಸ್ಯಾಂಪಲ್ ತೆಗೆದು ಲ್ಯಾಬಿಗೆ ಕಳಿಸ್ತೀವಿ. ಪೂರ್ತಿ ತೆಗಿದೆ ಇರ್ಬೋದು, ಜಸ್ಟ್ ಒಂದು ಸ್ಯಾಂಪಲ್ ತೆಗೆದು ಅದನ್ನು ಬಯೋಪ್ಸಿ ಅಂತ ಹೇಳ್ತೀವಿ, ಲ್ಯಾಬಿಗೆ ಕಳಿಸ್ತೀವಿ. ಅಂದರೆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ. ಸೊ ಅದ್ರ ಮೇಲೆ ಮಾಲಿಕ್ಯುಲರ್ ಟೆಸ್ಟಿಂಗ್ ಅಂತಲೂ ಈಗ ಬರ್ತಾ ಇದೆ. ಅಂತಂದರೆ ಅದು ಒಂದು 10 days 15 days extra ತಗೊಳ್ತದೆ ಆ ರಿಪೋರ್ಟ್ಗೆ. ಸೊ ಅದಾದ ನಂತರ ಕ್ಯಾನ್ಸರ್ ಅಂತ ಕನ್ಫರ್ಮ್ ಮಾಡಿದ್ರೆ ಅದು ಅಲ್ಲೇ ಇದೆಯಾ ಅಥವಾ ಬೇರೆ ಕಡೆ ಎಲ್ಲಾದರೂ ಹರಡಿದೆಯಾ ಅಂತ ಹೇಳ್ಬಿಟ್ಟು ಒಂದಷ್ಟು ಇಮೇಜಿಂಗ್ ಹೇಳ್ತೇವೆ. ಫುಲ್ ಬಾಡಿ ಇಮೇಜಿಂಗ್ ಆಗಿರ್ಬೋದು, ಅಥವಾ ಎಲ್ಲಿ ಬೇಕೋ ಅಲ್ಲಿದ್ದು ಯಾವ ಪಾರ್ಟ್ ಬೇಕೋ ಅಲ್ಲಿದ್ದು ಇಮೇಜಿಂಗ್ ಏನಾದರೂ ಸ್ಟಡೀಸ್ ಹೇಳ್ತೀವಿ. ಸೊ ಇದೆಲ್ಲ ಟೆಸ್ಟ್ಗಳೆಲ್ಲ ಮುಗಿಸಿ ಯಾವ ಟೈಪ್ ಕ್ಯಾನ್ಸರ್, ಎಲ್ಲಿಂದ ಬಂದಿರೋದೆ ಅನ್ನೋದು it is easy. Lung cancer ಲಂಗಿಂದ ಬಂದಿದೆ ಅನ್ನೋದು, ಬಟ್ ಅದು ಯಾವ ಟೈಪ್ಸ್, ಅದರಲ್ಲೇ ಎಷ್ಟೊಂದು ಟೈಪ್ಸ್ ಇದೆ, ಅಡಿನೋ ಕಾರ್ಸಿನೋಮಾ, ಸ್ಕ್ವೇಮಸ್ ಈ ಥರ. ಸೊ ಅದರಲ್ಲಿ ಅದಷ್ಟೇ ಅಲ್ಲ, ಅದರಲ್ಲಿ ಯಾವ್ದ್ಯಾವ್ದು ಮಾಲಿಕ್ಯುಲರ್ ವೇರಿಯಂಟ್ಸ್ ಇದೆ ಅದನ್ನು ಟೆಸ್ಟ್ ಮಾಡಿ, ಆಮೇಲೆ ಎಲ್ಲೆಲ್ಲೆಲ್ಲ ಹರಡಿದೆ, ಎಲ್ಲಿ ಹರಡಿಲ್ಲ ಅದನ್ನು ನೋಡಿ ಎಲ್ಲ ಮುಗಿಸೋಷ್ಟೊತ್ತಿಗೆ almost sometimes it can go up to 1 month, ಒಂದು ತಿಂಗಳು ಆಗ್ಬೋದು. So that is very frustrating for the patient.
Okay, so doctor, ಇನ್ನು ಕ್ಯಾನ್ಸರ್ ಬಾರದಂತೆ ತಡೆಯೋದಕ್ಕೆ ಪ್ರಿವೆಂಟಿವ್ ಮೆಷರ್ಸ್ ಅಂತ ಹೇಳೋದಾದ್ರೆ ಏನು ಹೇಳ್ತೀರಿ?
ಒಂದು ಏನಂತಂದರೆ ಸ್ವಲ್ಪ food, healthy food is very important. ಸ್ವಲ್ಪ ಕಲರ್ಫುಲ್ ಅಂತ ನೋಡ್ತೀವಿ, ಆದರೆ not a masala colourful, but like fresh fruits, fresh vegetables. ನಾವು ಆದಷ್ಟು ಕಲರ್ಫುಲ್ ಐಟಮ್ಸ್ ಇದ್ದಷ್ಟು ನಮಗೆ ಹೆಲ್ದಿ ಫುಡ್ ಹೋಗ್ತಿದೆ ಅಂತ, ಅಂತಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಹೋಗ್ತಿದೆ ಅಂತ, ಪ್ರೋಟೀನ್ ಹೋದಷ್ಟು ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗ್ತಿದೆ ಅಂತಂದರೆ ಬಾಡಿಯಲ್ಲಿ ಒಂದು ಸ್ವಲ್ಪ ಇಮ್ಯುನಿಟಿ ಇರ್ತದೆ ಕ್ಯಾನ್ಸರ್ ಸೆಲ್ಸ್ನ, ಅಥವಾ ಏನೇ ಸ್ವಲ್ಪ ಡ್ಯಾಮೇಜ್ಡ್ ಸೆಲ್ಸ್ ಇರಲಿ, ಕ್ಯಾನ್ಸರ್ ಸೆಲ್ಸ್ ಅಲ್ಲ, ಡ್ಯಾಮೇಜ್ ಸೆಲ್ಸ್ ಇದೆ ಅಂತ ಅಂದ್ಕೊಳ್ಳಿ. So which would have given rise to cancer. So ಇದನ್ನು ಬಾಡಿಯಲ್ಲೇ ಸ್ವಲ್ಪ ಇಮ್ಯುನಿಟಿ ಇದ್ದರೆ ಆ ಸೆಲ್ಸ್ ಹಾಗೆ ಕ್ಲಿಯರ್ ಆಗ್ಬೋದು. ಸೊ ಆ್ಯಂಟಿ ಆಕ್ಸಿಡೆಂಟ್ಸು ಅಥವಾ ಪ್ರೋಟೀನು ಇದೆಲ್ಲ ಜಾಸ್ತಿ ಇರಬೇಕು. ಮತ್ತು ಆದಷ್ಟು ಬ್ರಿಸ್ಕ್ ವಾಕಿಂಗು, ಎಕ್ಸಸೈಸು ಇದೆಲ್ಲ ಮಾಡ್ತಿರಬೇಕು, ಇದೆಲ್ಲ ಇಂಪಾರ್ಟೆಂಟ್. ಮತ್ತು ನಾನು ಆಗಲೇ ಹೇಳ್ದಂಗೆ ಆ್ಯನ್ಯುವಲ್ ಸ್ಕ್ರೀನಿಂಗಲ್ಲಿ ಸ್ವಲ್ಪ ಟೆಸ್ಟ್ಗಳಿರ್ತದೆ. PSA test ಆಗಿರ್ಬೋದು, ಇದು ಮೇಲ್ಸ್ಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಡಯಾಗ್ನೋಸ್ ಮಾಡ್ಬೋದು ತೀರಾ ಅರ್ಲಿ ಸ್ಟೇಜಲ್ಲೇ. ಮತ್ತು ವಿಮೆನ್ಗೆ ಪ್ಯಾಪ್ಸ್ಮಿಯರ್ ಅಥವಾ ಮ್ಯಾಮೋಗ್ರಾಮು ಈ ಥರ ಎಲ್ಲ ಟೆಸ್ಟ್ಗಳಿದೆ. ಇದು ಅರ್ಲಿ ಡಿಟೆಕ್ಷನ್ ಅಂತ ಹೇಳ್ತೇವೆ. ಸೊ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡ್ಬೋದು. ಅಂದರೆ ಸಿಮ್ಟಮ್ಸ್ ಕೊಡ್ತಾ ಇಲ್ಲ ಪೇಷಂಟ್ಗೆ, ಬಟ್ ಅದಕ್ಕಿಂತ ಮುಂಚೆನೇ ನಾವು ಡಯಾಗ್ನೋಸ್ ಮಾಡ್ತೇವೆ.
ಓಕೆ, ಸೊ ಡಾಕ್ಟರ್, ಇನ್ನು ಕ್ಯಾನ್ಸರ್ ಪೌಷ್ಟಿಕ ನಿರ್ವಹಣೆಯಲ್ಲಿ ಬಹುವಿದ್ಯಾ ಅಂತ ಹೇಳಿದ್ರೆ ಮಲ್ಟಿ ಟ್ರೀಟ್ಮೆಂಟ್ ಅಂತ ಬಂದಾಗ ಇದು ಹೇಗೆ ಅಂತ ಹೇಳಿ ಡಾಕ್ಟರ್.
ಸೊ ಮಲ್ಟಿ ಟ್ರೀಟ್ಮೆಂಟ್ ಅಂತಂದರೆ ಮಲ್ಟಿ ಟ್ರೀಟ್ಮೆಂಟ್ಗಿಂತ ನಾವು ಏನು ಹೇಳ್ಬೋದು, multiple people are involved. Okay, so ಈಗ ಒನ್ ಪೇಷಂಟ್ ಇದ್ದಾರೆ ಅಂತ ಅಂದ್ಕೊಳ್ಳಿ, ಅವರಿಗೆ ಬರೀ ಒನ್ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಇರೋದಿಲ್ಲ. ಒಂದೊಂದು ಸಲ 3 ಜನ ಡಾಕ್ಟರ್ ಇರ್ಬೋದು, 2 ಜನ ಡಾಕ್ಟರ್. ಈಗ ನಾನು ರೇಡಿಯೇಷನ್, ಸೊ ಅದೇ ಥರ ಕೀಮೋಥೆರಪಿ ಕೊಡೋರು ಮೆಡಿಕಲ್ ಆಂಕಾಲಜಿಸ್ಟ್ ಇರ್ಬೋದು, ಅಥವಾ ಆಪ್ರೇಟ್ ಮಾಡೋರು ಸರ್ಜನ್ ಇರ್ಬೋದು. ಸೊ ಈ ಥರ ಮಲ್ಟಿಪಲ್ ಡಾಕ್ಟರ್ಸು ಇರ್ತಾರೆ. ಸೊ ನಮ್ಮ ಆಂಕಾಲಜಿಸ್ಟ್ ಏನು ಮಾಡ್ತಾರೆ ಅಂತಂದರೆ, ಕ್ಯಾನ್ಸರ್ ಟ್ರೀಟ್ಮೆಂಟ್ ಹೇಗೆ ನಡೀತಾ ಇದೆ, ಕ್ಯಾನ್ಸರ್ ಹೇಗೆ ರೆಸ್ಪಾಂಡ್ ಮಾಡ್ತಿದೆ ಟ್ರೀಟ್ಮೆಂಟ್, ಇದನ್ನು ನಾವು ಮಾನಿಟರ್ ಮಾಡ್ತೀವಿ. ಸೊ ಹಾಗೆಯೇ ಡಯಟಿಷಿಯನ್ಸ್ ಕೂಡ ಒಂದೊಂದ್ಸಲ ಇನ್ವಾಲ್ವ್ ಆಗಿರ್ತಾರೆ. ಅವ್ರು ಏನಂತಂದರೆ, ಇವರು ಹೇಗೆ ಪೌಷ್ಟಿಕ ಆಹಾರ ತಗೊಳ್ತಾ ಇದ್ದಾರಾ ಇಲ್ವಾ, ಅವರ ಬಾಡಿಯ ಪ್ರೋಟೀನ್ ರಿಕ್ವೈರ್ಮೆಂಟ್ ಏನು, ಕ್ಯಾಲರಿ ರಿಕ್ವೈರ್ಮೆಂಟ್ ಏನು ಅಂತಂದರೆ, ನಾವು ಅಂದ್ಕೊಳ್ಳೋ ಥರ ಒಂದು ಪೇಷಂಟ್ ಥರ ಇನ್ನೊಂದು ಪೇಷಂಟ್ ಇರೋದಿಲ್ಲ. ಸೊ ಒಬ್ರಿಗೆ ರಿಕ್ವೈರ್ಮೆಂಟ್ ಇರೋಷ್ಟು ಇನ್ನೊಬ್ರಿಗೆ ಇರೋದಿಲ್ಲ. ಸೊ ಅದನ್ನು ಒಂದೊಂದು ಪೇಷಂಟ್ದು ಅವ್ರು ಅಸೆಸ್ ಮಾಡ್ತಾರೆ, ಎಷ್ಟು ಇವರಿಗೆ ರಿಕ್ವೈರ್ಮೆಂಟ್ ಇದೆ ಮತ್ತು ಇವರು ಎಷ್ಟು ತಗೊಳ್ತಿದ್ದಾರೆ, ಎಷ್ಟನ್ನು ಆ್ಯಡ್ ಮಾಡಬೇಕು, ಎಷ್ಟನ್ನು ಕಡಿಮೆ ಮಾಡಬೇಕು ಅಂತ ಡಯಟಿಷಿಯನ್ ನೋಡ್ಕೊಳ್ತಾರೆ.
ಓಕೆ ಡಾಕ್ಟರ್, ನೀವು ಆಗ್ಲಿಂದ ತಿಳಿಸ್ಕೊಟ್ರೆ ಆಕ್ಚುಲಿ ಪ್ರೋಟೀನ್ ಇಂಟೇಕ್ ಯಾವ ರೀತಿಯಾಗಿ ತಗೊಳ್ಬೇಕು, ಜೊತೆಗೆ ಒಬ್ಬ ಕ್ಯಾನ್ಸರ್ ಪೇಷಂಟ್ಗೆ ಇದು ಎಷ್ಟು ಅವಶ್ಯಕ ಅಂತ ಹೇಳಿ. ಒಂದು ವೇಳೆ ಅವರಿಗೆ ಅವ್ರು ಕೊಡುವಂತಹ ಆಹಾರವನ್ನ ಸೇವನೆ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಒಂದು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾಗ ಅವರ ಟ್ರೀಟ್ಮೆಂಟ್ ಕತೆ ಏನು ಅಂತ ಹೇಳಿ.
ಸೊ ಅವರಿಗೆ ಏನಂತಂದರೆ ಟೋಟಲ್ ಪ್ಯಾರೆಂಟ್ರಲ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಏನಂತಂದರೆ ಥ್ರೂ IVನೂ ಕೊಡ್ಬೋದು. ಓಕೆ, ಸೊ ತೀರಾ ಅವರಿಗೆ ಅಂತಂದರೆ ಏನರಿಂದ ಇವ್ರಿಗೆ ತೊಗೊಳ್ಲಿಕ್ಕೆ ಆಗ್ತಿಲ್ಲ ಅದನ್ನು ಅಸೆಸ್ ಮಾಡಬೇಕಾಗುತ್ತೆ. ಒಬ್ಬೊಬ್ರಿಗೆ ಗಂಟ್ಲಿಗೆ ಕ್ಯಾನ್ಸರ್ ಬಂದು ಇಲ್ಲಿ ತೊಗೊಳ್ಳೋಕ್ಕೆ ಆಗ್ತಾಯಿಲ್ಲ, ಟ್ಯೂಮರ್ is so bad, ಆ ಥರ ಇದ್ದಾಗ ಕೆಲವೊಂದ್ಸಲಿ ಅಂತಂದರೆ ಮೂಗಿಂದ ಒಂದೊಂದ್ಸಲಿ ಟ್ಯೂಬ್ ಹಾಕ್ತೇವೆ ಹೊಟ್ಟೆಗೆ ಡೈರೆಕ್ಟ್, ನೇಸೋಗ್ಯಾಸ್ಟ್ರಿಕ್ ಟ್ಯೂಬ್ ಅಂತ ಹೇಳ್ತೀವಿ. ಇನ್ನೊಂದು ಏನಂತಂದರೆ ಪೆಗ್ ಟ್ಯೂಬ್ ಅಂತ ಹೇಳ್ತೀವಿ, ಡೈರೆಕ್ಟ್ ಸ್ಟಮಕ್ಕಲ್ಲೇ ಒಂದು ಸಣ್ಣ ಹೋಲ್ ಮಾಡಿ ಅಲ್ಲಿಗೆ ಟ್ಯೂಬ್ ಕನೆಕ್ಟ್ ಮಾಡಿರ್ತೀವಿ. ಸೊ ಇದ್ರ ಮೂಲಕನೂ ಕೊಡ್ಬೋದು, ಅಥವಾ IV drips ಮೂಲಕನೂ ಅವರಿಗೆ ಎಂಟೈರ್ ನ್ಯೂಟ್ರಿಷನ್ನ ಸಪ್ಲೈ ಮಾಡ್ಬೋದು. ಸೊ ನಾವು ಏನಂತಂದರೆ ಬೇಗ ಗಿವ್ ಅಪ್ ಮಾಡೋದಿಲ್ಲ.
ಓಕೆ, ಸೊ ಡಾಕ್ಟರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ, ಅದರಲ್ಲೂ ಈ ಕ್ಯಾನ್ಸರ್ ಪೇಷಂಟ್ನ ಪೌಷ್ಟಿಕ ಆಹಾರಕ್ಕೆ ಸಂಬಂಧಪಟ್ಟಂತೆ?
ಸೊ ಒಂದು ಏನು ತೀರಾ ಇಂಪಾರ್ಟೆಂಟ್ ಅಂತಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಇಂಪಾರ್ಟೆಂಟ್ ಪೌಷ್ಟಿಕ ಆಹಾರ. ಪೌಷ್ಟಿಕ ಆಹಾರ ಹೋಗದೇ ಇದ್ದರೆ ಕ್ಯಾನ್ಸರ್ ಟ್ರೀಟ್ಮೆಂಟು ತಗೊಳ್ಳೋ ಅಷ್ಟು ಅಥವಾ ಕರೆಕ್ಟಾಗಿ ಮುಗಿಸೋ ಅಷ್ಟು ತಾಕತ್ತು ಮತ್ತು ಎನರ್ಜಿ ಪೇಷಂಟ್ಗೆ ಇರೋದಿಲ್ಲ. ಓಕೆ, ಸೊ ಪೌಷ್ಟಿಕ ಆಹಾರ ತೀರಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಕೊಟ್ಟಷ್ಟು ಅವರು ಟ್ರೀಟ್ಮೆಂಟ್ ಚೆನ್ನಾಗಿ ಮುಗಿಸ್ಬೋದು. ಕ್ಯಾನ್ಸರ್ ಟ್ರೀಟ್ಮೆಂಟು ಒಂಥರ 1 + 1 2 ಇದ್ದಂಗೆ. ಇದು ಇಷ್ಟು ಮುಗಿಸಿದ್ರೇ ಅವರ ಔಟ್ಕಮ್ ಇಂಪ್ರೂವ್ ಆಗುತ್ತೆ. ಅರ್ಧಂಬರ್ಧ ಕ್ಯಾನ್ಸರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಅಷ್ಟು ಹೆಲ್ಪ್ ಆಗೋದಿಲ್ಲ. ಸೊ ಅವರು ಅದನ್ನು ಮುಗಿಸ್ಬೇಕಂತಂದರೆ ಅವರಿಗೆ ಅಷ್ಟು ಎನರ್ಜಿ ಇರಬೇಕು, ಅವ್ರು ಅಷ್ಟು ತೂಕ ಮೇಂಟೈನ್ ಮಾಡಬೇಕು, ಮಸಲ್ ಮಾಸ್ ಕಡಿಮೆ ಆಗಬಾರ್ದು. ಸೊ ಅದಕ್ಕೆ ಪೌಷ್ಟಿಕ ಆಹಾರ ತೀರಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ.
ಓಕೆ, ಸೊ ಡಾಕ್ಟರ್, ಇನ್ನು ಆಗ್ಲೇ ನೀವು ಹೇಳ್ತಾ ಇದ್ರಿ ಆಕ್ಚುಲಿ ಯಾವ ರೀತಿಯಾಗಿ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು, ಜೊತೆಗೆ ಜನರಿಗೆ ಈ ಕ್ಯಾನ್ಸರ್ ಇಂದ ಭಯ ಇಲ್ಲ ಅನ್ನೋದನ್ನ ಹೇಗೆ ಕನ್ವೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ರಿ. ಇದು ಓವರ್ ಆಲ್ ಜನರಿಗೆ ಜನರಲಿ ನಾವು ಮಾತನಾಡಬೇಕಾದ್ರೆ ಬರುತ್ತೆ. ಇನ್ನು ಒಬ್ಬ ಕ್ಯಾನ್ಸರ್ ಪೇಷಂಟ್ ಆಗಿ ಅವರು ಅಡ್ಮಿಟ್ ಆಗಿ ಏನಾದರೂ ಒಂದು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಅಂತಂದಾಗ ಆ ಒಂದು ಪೇಷಂಟ್ನ ಮನಸ್ಥಿತಿ ಹೇಗಿರುತ್ತೆ, ಅವರಿಗೆ ತಕ್ಕಂತೆ ನೀವು ಹೇಗೆ ಅವ್ರನ್ನ ಮಾತಾಡಿಸ್ತೀರಾ, ಆ ರೀತಿ ಹೇಳ್ತಾ ಹೋಗೋದಾದ್ರೆ?
ಸೊ ಜನರಲಿ ಏನಂತಂದರೆ ಅವರ ಫಸ್ಟ್ ಕನ್ಸಲ್ಟೇಷನ್ ಏನಿರುತ್ತೆ ಆಗ್ಲೇ ಸ್ವಲ್ಪ ಅವರಿಗೆ ಅವೇರ್ನೆಸ್ ಹೇಳಿರ್ತೀವಿ, ನಿಮ್ಮ ರಿಪೋರ್ಟ್ಸ್ ಪ್ರಕಾರ ಈ ಥರ ಕ್ಯಾನ್ಸರ್ ಇದ್ದಾಗೆ ಇದೆ ಅಂತ ಹೇಳಿಬಿಟ್ಟು. ಸೊ ಅವರಿಗೆ ಮೆಂಟಲಿ ಲೈಟಾಗಿ ಪ್ರಿಪೇರ್ ಮಾಡಿಟ್ಟಿರ್ತೇವೆ. ಮತ್ತು ಕನ್ಫರ್ಮೇಷನ್ ಎಲ್ಲ ಟೆಸ್ಟ್ ಎಲ್ಲ ಬಂದ ನಂತರ ಮತ್ತು ಅವರ ಅಂತಂದರೆ ಫ್ಯಾಮಿಲಿ ವಿತ್ ಫ್ಯಾಮಿಲಿನೇ ಆದಷ್ಟು ಮಾತಾಡಿಸ್ಲಿಕ್ಕೆ ಟ್ರೈ ಮಾಡಿರ್ತೇವೆ. ಮತ್ತು ಈ ರೀತಿ ಅಂತ ಹೇಳಿ, ಮತ್ತು ಯಾರಿಗೂ ಈ ಥರ ನಿಮಗೆ ಟ್ರೀಟ್ಮೆಂಟೇ ಇಲ್ಲ, ನಿಮ್ಮ ಮನೆಗೆ ಹೋಗಿ ಅಂತ ಯಾರಿಗೂ ನಾವು ಹೇಳೋದಿಲ್ಲ. ಸೊ ಅದು ಒಂದು. ಮತ್ತು ಇನ್ನೊಂದು ಏನಂತಂದರೆ ಅವರ ಟ್ರೀಟ್ಮೆಂಟ್ ಫ್ಯೂಚರ್ ಫರ್ದರ್ ಕೋರ್ಸ್ ಹೇಗಿರ್ತದೆ ಅಂತ ಫಸ್ಟ್ ಫಸ್ಟ್ ಎಲ್ಲ ಡಯಾಗ್ನೋಸಿಸ್ ಎಲ್ಲ ಆಗಿ ನಮಗೆ ಸ್ಟೇಜ್ ಎಲ್ಲ ಕನ್ಫರ್ಮ್ ಆದ, ಯಾವ ಟೈಪು ಯಾವ ಸ್ಟೇಜು ಎಲ್ಲ ಕನ್ಫರ್ಮ್ ಆದ ನಂತರ ಮತ್ತೆ ನಾವು ಕುತ್ಕೊಂಡು ಒಂದು ಪ್ಲ್ಯಾನ್ ಹೇಳಿರ್ತೇವೆ, ಈ ಥರ ನಿಮ್ಮ ಫರ್ದರ್ ಟ್ರೀಟ್ಮೆಂಟ್ ಪ್ಲ್ಯಾನ್ ಹೀಗಿರ್ತದೆ ಅಂತ. ಆಗ ಅವರ ಮೈನ್ಯೂಟ್ ಡೀಟೇಲ್ಸ್, ಈ ಥರ ಸೈಡ್ ಎಫೆಕ್ಟ್ಸು ಬರ್ಬೋದು ಅಥವಾ ನೀವು ಮನೆಯಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಜನರಲಿ ಆ ಕನ್ಸಲ್ಟೇಷನಲ್ಲಿ ನಾವು ಎಲ್ಲ ಒಂದು ಓವರ್ ಆಲ್ ಟ್ರೀಟ್ಮೆಂಟ್ ಐಡಿಯಾ ಕೊಟ್ಟಿರ್ತೇವೆ.
ಸೊ ಈಗ ಕೆಲವರಿಗೆ ಕ್ಯಾನ್ಸರ್ ಲೈಕ್ ಈ ಒಂದು ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಒಂದು ಕಡೆ ಹೋಗಿ ಒಬ್ರು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ ಅಥವಾ ಆ ಒಂದು ಹಾಸ್ಪಿಟಲ್ನಲ್ಲಿ ಅವರು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇರ್ತಾರೆ. ಅದಾದ ನಂತರದಲ್ಲಿ ಅವ್ರು ಏನಾದರೂ ಟ್ರೀಟ್ಮೆಂಟ್ ಅನ್ನ ಚೇಂಜ್ ಮಾಡೋಕೆ ಹೋದ್ರೆ ಅಥವಾ ಬೇರೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಹೋದ್ರೆ ಅದೇನಾದ್ರೂ ಎಫೆಕ್ಟ್ಸ್ ಆಗತ್ತಾ ಹೇಗೆ ಅಂತ ಹೇಳಿ ಡಾಕ್ಟರ್?
ಸೊ ಜನರಲಿ ನಾವು ಪ್ರಾಕ್ಟೀಸ್ ಮಾಡೋ ಪ್ರಕಾರ ಏನಂತಂದರೆ, ಪೇಷಂಟ್ಗೆ ರೈಟ್ಸ್ ಇದೆ, ಯಾವ ಹಾಸ್ಪಿಟಲ್ಗಾದರೂ ಹೋಗ್ಬೋದು, ಎನಿ ಟೈಮ್ ಹೋಗ್ಬೋದು, ಅದನ್ನು ನಾವು ಡಿನೈ ಮಾಡ್ಲಿಕ್ಕೆ ಆಗೋದಿಲ್ಲ. ಓಕೆ, ಸೊ ಬಟ್ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ?
ಹೌದು.
ಪ್ರಾಬ್ಲಮ್ ಆಗೋ ಥರ ಇದ್ದರೆ ಸಮ್ಟೈಮ್ಸ್ ನಾವೇ ಹೇಳ್ತೀವಿ, ನೀವು ಎಲ್ಲಿ ತೊಗೊಂಡಿದ್ರಿ ಅಲ್ಲೇ ಫಾಲೋ ಅಪ್ ಮಾಡಿದರೆ ಬೆಟರ್ ಅಂತ ಹೇಳ್ಬಿಟ್ಟು. ಸೊ ತೀರಾ ತೀರಾ ಅಷ್ಟೊಂದು ನಾವು ಅದು ಆಪ್ಷನ್ ಓಪನ್ ಇಟ್ಟಿರ್ತೇವೆ. ಯಾಕಂದರೆ ಕೆಲವೊಂದ್ಸಲಿ ರೇಡಿಯೇಷನ್, ನಾನು ರೇಡಿಯೇಷನ್ ಆಂಕಾಲಜಿಸ್ಟ್, ಸೊ ಅರ್ಧ ರೇಡಿಯೇಷನ್ ಎಲ್ಲೋ ತೊಗೊಂಡ್ಬಿಟ್ಟಿರ್ತಾರೆ. ಸೊ ಆಗ ನಮಗೆ ಐಡಿಯಾ ಇರೋದಿಲ್ಲ ಅವರು ಯಾವ ರೀತಿ ಕೊಡ್ತಿದ್ದಾರೆ, ಎಷ್ಟು ಡೋಸ್ ಕೊಡ್ತಿದ್ದಾರೆ. ಸೊ ಅಂಥವ್ರಿಗೆಲ್ಲ ನಾವೇ ಹೇಳ್ಬಿಡ್ತೇವೆ, ನೀವು ಅಲ್ಲೇ ಹೋಗಿ ಕಂಟಿನ್ಯೂ ಮಾಡಿಬಿಡಿ, ಏನಿದೆ ಅದಿದೆ ಅಷ್ಟೇ ಅಂತ. ಬಟ್ ಕೆಲವೊಂದ್ಸಲಿ ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿರೋದಿಲ್ಲ, ಜಸ್ಟ್ ಇನ್ the ಬಿಗಿನಿಂಗಲ್ಲೇ ಬಂದಿರ್ತಾರೆ. ಸೊ ಅವರಿಗೆಲ್ಲ ನಾವು ಒಪಿನಿಯನ್ ಕೊಡ್ಬೋದು, ಈ ಥರ ಚೇಂಜನು ಇರ್ಬೋದು ಅಥವಾ ಸೇಮ್ ಟ್ರೀಟ್ಮೆಂಟು ಇರ್ಬೋದು, ಅದ್ರದ್ದು ಆಪ್ಷನ್ಸ್ ಡಿಸ್ಕಸ್ ಮಾಡ್ತೀವಿ. ಅವ್ರಿಗೆ ಕನ್ವೀನಿಯೆಂಟ್ ಇದ್ದರೆ ಅವ್ರು ತೊಗೊಳ್ಬೋದು. ಬಟ್ ನಾನು ಹೇಳೋ ಪ್ರಕಾರ ಆದಷ್ಟು ನಡುವಿನಲ್ಲಿ ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗಲ್ಲೇ ಬೇಕಿದ್ರೆ ಒಂದು ಎರಡು ಆಪ್ಷನ್, ಎರಡು ಮೂರು ಆಪ್ಷನ್ ತಗೊಂಡು ಒಪಿನಿಯನ್ ತಗೊಂಡು ಮಾತಾಡಿಸಿ ನಂತರ ಅವ್ರಿಗೆ ಎಲ್ಲಿ ಸಮಾಧಾನ ಆಗ್ತದೆ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಒಳ್ಳೇದು. ಸ್ಟಾರ್ಟಿಂಗಲ್ಲೇ ಮಾಡಿದ್ರೆ ಬೆಟರ್ ಇರ್ತದೆ. ಹಾಗೆ.
ಓಕೆ, ಸೊ ಡಾಕ್ಟರ್, ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಇನ್ನೂ ಪೌಷ್ಟಿಕ ಆಹಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಒಬ್ಬ ಪೇಷಂಟ್ ಫುಡ್ನ ಇಂಟೇಕ್ ಮಾಡಬೇಕು ಅಂತ ಹೇಳಿ ಕ್ಲಿಯರ್ ಆಗಿ ಹೇಳ್ಕೊಟ್ಟಿದ್ದೀರಾ. Thank you doctor, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you.
S, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ಪೌಷ್ಟಿಕ ನಿರ್ವಹಣೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದರ ಕುರಿತಂತೆ ಸಂಪೂರ್ಣವಾಗಿ ಡಾಕ್ಟರ್ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.